ಉಳ್ಳಾಲ ನಗರಸಭಾ ವ್ಯಾಪ್ತಿಯ ತೊಕ್ಕೋಟು ಒಳಪೇಟೆಯಲ್ಲಿರುವಂತಹ ನೂತನವಾಗಿ ನಿರ್ಮಿಸಿದ ವಾಣಿಜ್ಯ ಸಂಕೀರ್ಣ ಮತ್ತು ಮೀನು ಮಾರುಕಟ್ಟೆಯ ಹರಾಜು ಪ್ರಕ್ರಿಯೆಯಲ್ಲಿ ಬಹುದೊಡ್ಡ ಮೋಸ, ವಂಚನೆ ಹಾಗೂ ಷಡ್ಯಂತ್ರಗಳು ನಡೆದಿದೆ ಎಂದು ಬಹಿರಂಗವಾಗಿ ನಮಗೆ ಕಾಣಲು ಸಾಧ್ಯವಾಗ್ತಾ ಇದೆ. ಉಳ್ಳಾಲ ನಗರಸಭಾ ವ್ಯಾಪ್ತಿಯಲ್ಲಿ ಹೊಸದಾಗಿ ನಿರ್ಮಿಸಿದ ಕಳೆದ ವರ್ಷ ಪೂರ್ಣಗೊಂಡ 2022 ಡಿಸೆಂಬರ್ನಲ್ಲಿ ಪೂರ್ಣಗೊಂಡಂತಹ ಈ ಕಟ್ಟಡಕ್ಕೆ 2023 ಜನವರಿ 10ನೇ ತಾರೀಕರಂದು ಬಹಿರಂಗ ಹರಾಜಿಗೆ ಉಳ್ಳಾಲ ನಗರಸಭಾ ಕಚೇರಿಯಲ್ಲಿ ಕರೆದಿದ್ದರು. ಅದೇ ರೀತಿ ಪತ್ರಿಕೆ ಹೇಳಿಕೆಯ ಮುಖಾಂತರ ಅವರು ಪ್ರಕಟಣೆಯನ್ನು ಮಾಡಿದರು. ಆ ಪ್ರಕಟಣೆಯ ಮುಖಾಂತರ ಉಳ್ಳಾಲದ 86 ಬಿಡ್ಡುದಾರರು ಅಪ್ಲಿಕೇಶನ್ ಫಾರ್ಮನ್ನು ಜನವರಿ 1ರಿಂದ ಜನವರಿ 10ರವರೆಗೆ ಉಳ್ಳಾಲ ನಗರಸಭಾ ಕಚೇರಿಯಿಂದ ಪಡೆದು ₹500 ಒಂದು ಅಪ್ಲಿಕೇಶನ್ ಫಾರ್ಮಿಗೆ ಕೊಟ್ಟು ಸುಮಾರು 43,000 ರೂಪಾಯಿಯನ್ನು ಉಳ್ಳಾಲ ನಗರಸಭೆಯವರು ಜನಸಾಮಾನ್ಯ ಬಿಡ್ಡುದಾರರಿಂದ ಸಂಗ್ರಹಣೆ ಮಾಡಿದ್ದಾರೆ. ಅದ ನಂತರ ₹25,000 EMD ಮೊತ್ತವನ್ನು 36 ಬಿಡ್ಡುದಾರರಿಂದ ಕಲೆಕ್ಟ್ ಮಾಡಿ ತಾರೀಕು 10/1/2023ರಂದು ನಡೆಯಬೇಕಿದ್ದ ಈ ಬಹಿರಂಗ ಹರಾಜು ಪ್ರಕಟಣೆಯನ್ನು ರದ್ದು ಮಾಡಲಾಗಿದೆ ಎಂದು ಕೇವಲ ಮಾತಿನ ಮೂಲಕ ಉಳ್ಳಾಲದ ಬಿಡ್ಡುದಾರರಿಗೆ ತಿಳಿಸಿದ್ದಾರೆ. ಈ ಹರಾಜು ಪ್ರಕಟಣೆಯು ರದ್ದಾದ ಮಾಹಿತಿಯನ್ನು ಯಾವುದೇ ದಿನಪತ್ರಿಕೆಯಾಗಲಿ ಮಾಧ್ಯಮದಲ್ಲಾಗಲಿ ಉಳ್ಳಾಲ ನಗರಸಭೆಯಿಂದ ನೀಡಿರುವುದಾಗಿ ನಮಗೆ ಕಾಣಸಿಗ್ತಾ ಇಲ್ಲ. ತದನಂತರ ನಾವು ಅಲ್ಲಿ ಪ್ರಶ್ನೆ ಮಾಡಿದಾಗ ಅದು ಮುಂಚೆ ಇದ್ದವರು ಇಲ್ಲಿ ಬಂದು ಗಲಾಟೆ ಮಾಡಿ ಈ ಹರಾಜನ್ನು ನಾವು ಕ್ಯಾನ್ಸಲ್ ಮಾಡಿದ್ದೇವೆ ಎಂದು ಉಳ್ಳಾಲ ನಗರಸಭಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಅಲ್ಲಿನ ಪೌರಾಯುಕ್ತರು ಸೇರಿ ನಮಗೆ ಉತ್ತರವನ್ನು ನೀಡಿದರು. ಯಾವುದೇ ಲಿಖಿತವಾಗಿ ನಮಗೆ ಈವರೆಗೂ ಅದಕ್ಕೆ ಉತ್ತರ ನೀಡಲಿಲ್ಲ, ಕೇವಲ ಮಾತಿನ ಮೂಲಕ ಉತ್ತರವನ್ನು ನೀಡಿದೆವು. ತದನಂತರ ಕಳೆದ 20/1/2024ರ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಒಂದು ಉಳ್ಳಾಲ ನಗರಸಭೆಯ ಬಹಿರಂಗ ಹರಾಜು ಪ್ರಕಟಣೆ ಎಂಬ ಜಾಹೀರಾತು ನಮಗೆ ಕಾಣಸಿಗ್ತಾ ಇತ್ತು. ಇದರಲ್ಲಿ 23 ಅಂಗಡಿಗಳ ಪೈಕಿ 5 ಅಂಗಡಿಗಳನ್ನು ಮೀಸಲಾತಿ, 2 ಸಾಮಾನ್ಯ ಮತ್ತು 16 ಅಂಗಡಿಗಳನ್ನು ಅತಿಕ್ರಮಣದಾರರಿಗೆ ಹಂಚಿಕೆ ಎಂಬ ಜಾಹೀರಾತನ್ನು ನಮಗೆ ನೋಡಲು ಸಾಧ್ಯವಾಯಿತು. ವಿಪರೀತವೇನೆಂದರೆ ಕಳೆದ ವರ್ಷ ಇದೇ ಮಾರುಕಟ್ಟೆಯನ್ನು ಹರಾಜು ಮಾಡುವ ಸಂದರ್ಭದಲ್ಲಿ ಅತಿಕ್ರಮಣದಾರರು ಎಂಬ ವಿಷಯವೇ ಸೂಚನೆ ಅದರಲ್ಲಿ ಇರಲಿಲ್ಲ, ಎಲ್ಲವೂ ಸಾಮಾನ್ಯವಾಗಿತ್ತು. 23 ಅಂಗಡಿಗಳಲ್ಲಿ 5 ಮೀಸಲಾತಿಯನ್ನು ಬಿಟ್ಟು ಉಳಿದ 18 ಅಂಗಡಿಗಳನ್ನು ಸಾಮಾನ್ಯ ಹರಾಜಾಗಿ ಪ್ರಕಟಿಸಲಾಗಿತ್ತು ಕಳೆದ ವರ್ಷ. ಈ ವರ್ಷ ಅತಿಕ್ರಮಣದಾರರು 16 ಅತಿಕ್ರಮಣದಾರರು ಹೇಗೆ ಬಂದರು ಎಂಬ ಕ್ವಶನ್ ನಮಗೆ ಈಗ ನಾವು ಉಳ್ಳಾಲ ನಗರಸಭೆಗೆ ಪೌರಾಯುಕ್ತರಿಗೆ ನಾವು ಕೇಳಲಿಕ್ಕೆ ಬಯಸ್ತಾ ಇದ್ದೇವೆ. ನಿಮ್ಮ ಪ್ರಕಾರ ಈ ಅತಿಕ್ರಮಣದಾರರು ಅಂದರೆ ಯಾರು? ಈ ಅತಿಕ್ರಮಣದಾರರಿಗೆ ನಿಮ್ಮ ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಅತಿಕ್ರಮಣದಾರರು ಎಷ್ಟು, ಅವರ ಹೆಸರುಗಳು ಏನು, ಅವರ ವಿಳಾಸ ಏನು, ಅವರು ಎಷ್ಟು ವರ್ಷಗಳಿಂದ ಯಾವ ಅಂಗಡಿಗೆ, ಯಾವ ಅಂಗಡಿ ನಂಬರ್ನಲ್ಲಿ, ಯಾರಿಂದ ಎಗ್ರಿಮೆಂಟ್ ಪಡೆದಿದ್ದಾರೆ, ಉಳ್ಳಾಲ ನಗರಸಭೆಯಿಂದ ಎಗ್ರಿಮೆಂಟ್ ಅವರಿಗೆ ಆಗಿದೆಯಾ? ಈ ಅತಿಕ್ರಮಣದಾರರಿಗೆ ಉಳ್ಳಾಲ ನಗರಸಭೆಯಿಂದ ಉದ್ದಿಮೆ ಪರವಾನಗಿ ಟ್ರೇಡ್ ಲೈಸೆನ್ಸನ್ನು ನೀವು ನೀಡಿದ್ದೀರಾ? ಅದರ ವಿವರಗಳು ನೀವು ನಮಗೆ ತಿಳಿಸಬೇಕಾಗಿದೆ. ಅದರ ನಂತರ ಅದು ಕಟ್ಟಡದ ಬಾಡಿಗೆಗಳು ಅವರು ಎಷ್ಟು, ಯಾವ ವರ್ಷದಿಂದ ಎಷ್ಟರವರೆಗೆ ಕಟ್ಟಿದ್ದಾರೆ ಎಂಬ ಮಾಹಿತಿ ಕೂಡ ನಿಮ್ಮಲ್ಲಿ ಲಭ್ಯವಿಲ್ಲ. ಇದೆಲ್ಲ ಮಾಹಿತಿಗಳು ನಾವು ನಿಮ್ಮ ಕಚೇರಿಯಲ್ಲಿ ಬಂದು ವಿಚಾರಿಸಿದಾಗ ಕೆಲ ನಿಮ್ಮ ಅಧಿಕಾರಿಗಳು ಇದೆಲ್ಲ ಮಾಹಿತಿ ನಮಗೆ ಮಾಹಿತಿ ಇಲ್ಲ ಎಂದು ನಮ್ಮಲ್ಲಿ ಒಂದು ತಪ್ಪಿಸಿಕೊಳ್ಳುವಂಥ ಮಾತುಗಳನ್ನು ಆಡಿದ್ದಾರೆ. ಇದೆಲ್ಲ ನೋಡಿದಾಗ ಇದರಲ್ಲೊಂದು ದೊಡ್ಡದಾದ ಒಂದು ಷಡ್ಯಂತರ ಉಳ್ಳಾಲ ನಗರಸಭೆ ಅಧಿಕಾರಿಗಳು, ಕೆಲ ಜನಪ್ರತಿನಿಧಿಗಳು, ಪೌರಾಯುಕ್ತರು ಸೇರಿ ನಡೀತಾ ಇದೆ ಎಂದು ಬಹು ಸ್ಪಷ್ಟವಾಗಿ ನಮಗೆ ಕಾಣಲು ಸಿಗ್ತಾ ಇದೆ. ಹಾಗಾಗಿ ಈ ಹರಾಜು ಪ್ರಕ್ರಿಯೆಯು ಕಣ್ಣಿಗೆ ಮಣ್ಣೆರಚುವ ತಂತ್ರದಿಂದ ಕೂಡಿದೆ ಹಾಗೂ ಗೌಪ್ಯದಿಂದ ಕೂಡಿದೆ. ಕನಿಷ್ಠ ಮಾಹಿತಿ ದಾಖಲೆಗಳು ಇಲ್ಲದೆ ಇರುವುದರಿಂದ ನೆಲದ ಕಾನೂನನ್ನು ಗೌರವಿಸದೆ ಉಳ್ಳಾಲ ನಗರಸಭೆ ತಾವು ಪೌರಾಯುಕ್ತರು ಸಂವಿಧಾನ ವಿರೋಧಿ ನೀತಿ ಅನುಸರಿಸಿ ಪಾರದರ್ಶಕತೆ ನಿಯಮ ಗಾಳಿಗೆ ತೂರಿ ಮನಬಂದಂತೆ ವರ್ತಿಸಿ ಅಧಿಕಾರ ದುರುಪಯೋಗ ಮಾಡಿರುವುದು ಕಂಡುಬರುತ್ತಾ ಇದೆ. ಇದಕ್ಕೆ Social Democratic Party of India Ullal ನಗರ ಸಮಿತಿಯು ತೀವ್ರ ಖಂಡಿಸ್ತಾ ಇದೆ, ತೀವ್ರ ಹೋರಾಟ ಮಾಡಲು ಬಯಸ್ತಾ ಇದೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿದೆ. ತಕ್ಷಣ ಉಳ್ಳಾಲದ ಪೌರಾಯುಕ್ತರು, ಉಳ್ಳಾಲದ ಆಡಳಿತಾಧಿಕಾರಿಯಾಗಿ ಇರುವಂತಹ ಉಳ್ಳಾಲ ಜಿಲ್ಲಾಧಿಕಾರಿಯವರು ತಕ್ಷಣ ತಾವುಗಳು ಈಗಾಗಲೇ ಪತ್ರಿಕಾ ಪ್ರಕಟಣೆ ಮೂಲಕ ಘೋಷಿಸಿಕೊಂಡಿರುವಂತಹ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನು ಕೈಬಿಟ್ಟು ಪಾರದರ್ಶಕದ ನಿಯಮಕ್ಕೆ ಅನುಸಾರವಾಗಿ ನೆಲದ ಕಾನೂನನ್ನು ಗೌರವಿಸಿ ಸಂವಿಧಾನಬದ್ಧ ಕ್ರಮ ಜರುಗಿಸಿ ಬಹಿರಂಗ ಹರಾಜು ಪ್ರಕ್ರಿಯೆ ಕಾನೂನಾತ್ಮಕವಾಗಿ ಮಾಡಿರುವುದಿಲ್ಲ ಎನ್ನುವ ಕಾರಣಕ್ಕಾಗಿ ವಾಪಸ್ಸು ಪಡೆದುಕೊಂಡ ಬಗ್ಗೆ ಸೂಕ್ತ ಕ್ರಮವನ್ನು ಪತ್ರಿಕಾ ಪ್ರಕಟಣೆ ಮೂಲಕ ಸಾರ್ವಜನಿಕರಿಗೆ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಒಂದು ವೇಳೆ ಬಹಿರಂಗ ಹರಾಜು ವಾಪಸ್ ಪಡೆದುಕೊಳ್ಳದೇ ಇದ್ದಲ್ಲಿ Social Democratic Party of India Ullal ನಗರ ಸಮಿತಿಯು ಕಾನೂನಾತ್ಮಕ ಕ್ರಮ ಜರುಗಿಸಲು ಯಾವುದೇ ತಡೆ ಇಲ್ಲ ಎಂದು ತಾವು ತಿಳಿದುಕೊಳ್ಳುವುದು ಉತ್ತಮ ಎಂದು ಈ ಮೂಲಕ ಹೇಳಿಕೊಳ್ಳುತ್ತಾ ಬಯಸ್ತಾ ಇದ್ದೇನೆ. ಉಳ್ಳಾಲದ ಸರ್ವ ನಾಗರಿಕರ ಸ್ವತ್ತುಗಳನ್ನು ಯಾರು ಕಸಿಯಲು, ಅಕ್ರಮವಾಗಿ ಕಸಿಯಲು Social Democratic Party of India ಯಾವತ್ತೂ ಬಿಡುವುದಿಲ್ಲ ಎಂದು ಈ ಮೂಲಕ ಎಚ್ಚರಿಸ್ತಾ ಇದ್ದೇವೆ. ಆದ್ದರಿಂದ ತಾರೀಕು 3 ಫೆಬ್ರವರಿ 2024ರ ನಡೆಯುವಂಥ ಹರಾಜು ಪ್ರಕ್ರಿಯೆಯನ್ನು ಮಾನ್ಯ ಜಿಲ್ಲಾಧಿಕಾರಿಯವರು ಕೂಡಲೇ ನಿಲ್ಲಿಸಿ ಸೂಕ್ತ ಕ್ರಮವನ್ನು ಕೈಗೊಂಡು ತನಿಖೆಯನ್ನು ನಡೆಸಿ ಸೂಕ್ತವಾದಂಥ ಕ್ರಮವನ್ನು ಕೈಗೊಂಡು ಮುಂದಿನ ಈ ಹರಾಜು ಪ್ರಕ್ರಿಯೆಯನ್ನು ಮುಂದೆ ಅತಿ ಸೂಕ್ಷ್ಮವಾಗಿ ಜನಸಾಮಾನ್ಯ ಸಾಮಾನ್ಯವಾಗಿ ಬಹಿರಂಗ ಹರಾಜಿನ ಮೂಲಕ ಈ ಅಂಗಡಿ, ಈ ಮಾರುಕಟ್ಟೆಗಳನ್ನು ಹರಾಜು ಮಾಡಬೇಕೆಂದು ವಿನಂತಿಸ್ತಾ ಇದ್ದೇವೆ.